So friends, welcome back. Time ಆಗಿದೆ ಒಂಬತ್ತುವರೆ. ಸೊ ಇವಾಗಷ್ಟೇ ನಾವು ಶಾಪಿಂಗ್ ಹೋಗಿದ್ವಲ್ಲ, ಅಲ್ಲಿಂದ ಬಂದ್ವಿ. ಸೊ ಏನೇನು ತಗೊಂಡೆ ಅಂತ ಒಂದು ಹಾಗೆ ವಿಡಿಯೋ ಮಾಡಿದ್ರೆ ನಾಳೆಗೆ ಫ್ರೀ ಆಗುತ್ತೆ, ಬೇರೆ ಕೆಲಸ ಮಾಡ್ಕೋಬೋದು ಅಂತ ಹಾಗೆ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ವೆದರ್ ನಾನು ಇದನ್ನು ಸಪ್ರೇಟಾಗಿ ಹಾಕ್ತೀನಿ, ಅದು ಅದೇ ವ್ಲಾಗಲ್ಲಿ ಹಾಕ್ತೀನಿ, ಎಡಿಟಿಂಗ್ ಮಾಡುವಾಗ ಡಿಸೈಡ್ ಮಾಡ್ತೀನಿ. ಸೊ ಇವಾಗ ಏನೆಲ್ಲ ತೊಗೊಬಂದೆ ಅಂತ ತೋರಿಸ್ತೀನಿ. ಫಸ್ಟಿಗೆ ಸುಬ್ಬುದು ಏನಂತ ಇಟ್ಕೊಳ್ಳೋದು. ಸೊ ಮೊದಲನೇದಾಗಿ ಸುಬ್ಬು ಬಟ್ಟೆ ತೋರಿಸ್ತೀನಿ. ಸುಬ್ಬುದು ನಾನು ಟ್ರೆಂಡ್ಸ್ ಜೂನಿಯರ್ಸಲ್ಲಿ ತಗೊಂಡೆ. ಅವನಿಗೆ ನಾನು ಶೋಪಲ್ಲಿ ಏನು ಹೋಗಲಿಲ್ಲ, ಟ್ರೆಂಡ್ಸೇ ಪಕ್ಕದಲ್ಲಿ ಇತ್ತು. ಸೊ ಅಲ್ಲೇ ನೋಡಿದೆ, ಚೆನ್ನಾಗಿ ಅನಿಸ್ತು, ತೊಗೊಂಡೆ. ಸೊ ಅವನಿಗೆ ಬೇಸಿಕ್ಲಿ ಟೀ ಶರ್ಟ್ಸು ಬೇಕಾಗಿತ್ತು. ಅಂದರೆ ಈಗ ಹೊರಗಡೆ ಎಲ್ಲಾದರೂ ಡೈಲಿ ವೇರ್ ಅಂತೂ ಇದೆ, ಹೊರಗಡೆ ಹೋಗೋಕ್ಕೆಲ್ಲಾದರೂ ಟೀ ಶರ್ಟ್ಸ್ ಬೇಕಿತ್ತು ಅದಕ್ಕೆ. ಸೊ ಇದು ಫಸ್ಟ್ ಒನ್. ಇದ್ರದ್ದು ಪ್ರೈಸ್ ಬಂದು ಟೂ ನೈಂಟಿ ನೈನ್. ಸೊ ಇದು ಎರಡನೇದು. ಸೊ ಇದು ಬಂದು ಟೂ ನೈಂಟಿ ನೈನ್. ಸೊ ಇದು ಮೂರನೇದು. ಸೊ ಇದು ಬಂದು ಟೂ ನೈಂಟಿ ನೈನ್. ಆ್ಯಂಡ್ ಅದಾದಮೇಲೆ ಇದೊಂದು ತೊಗೊಂಡಿದ್ದೀನಿ. ಸೊ ಇದು ಅಷ್ಟೇ ಟೂ ನೈಂಟಿ ನೈನ್. ಮತ್ತು ಇದು ಒಂದು. ಸೊ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಇವಾಗ ಮತ್ತೆ ಸೆಟ್ ಮಾಡ್ಕೊಬಂದಿದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಇದೊಂದು ಶಾರ್ಟ್ಸು. ಇದು ಬಂದು price five forty nine. So next ಇದು ಬಂದು ಪ್ಯಾಂಟ್ ತಗೊಂಡೆ ಸುಬ್ಬುಗೆ. ಇದ್ರ ಪ್ರೈಸ್ ಬಂದು ಸೆವೆನ್ ನೈಂಟಿ ನೈನ್. ಸೊ ಇದಿಷ್ಟು ಸುಬ್ಬುಗೆ. ಮತ್ತು ಅವನಿಗೆ ಈಗ ಆಲ್ರೆಡಿ ಬಟ್ಟೆ ತೊಗೊಂಡಿದ್ದೆ ಹಬ್ಬಕ್ಕೆ ಹಾಕೋಕ್ಕೆ ಅಂತ, ಎಕ್ಸ್ಟ್ರಾ ಇರಲಿ ಅಂತ ಅದಷ್ಟನ್ನು ತೊಗೊಂಡೆ. ಸೊ ಇದು ಬಂದು ಜೂ ಇದು ಧೋತಿ ಥರ ಬರುತ್ತೆ. ಸೊ ನೋಡಿ, ಹಬ್ಬದ ದಿನ ಹಾಕೋಕ್ಕೆ ಅಂತ ತೊಗೊಂಡಿದ್ದೀನಿ ಇದನ್ನು. ಸೊ ಇದನ್ನು ನಾನೊಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತರಿಸಿದ್ದು, ಪೋಲ್ಕಾ ಡಾ ಟಾಟ್ಸ್ ಪೋಲ್ಕಾ ಟಾಟ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜು. ಸೊ ಅದ್ರಲ್ಲಿ ತರಿಸಿದೆ. ಪ್ಯೂರ್ ಕಾಟನ್ ಇದು, ಮಕ್ಳಿಗಂತೂ ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡ್ಸೋಕ್ಕೆ. ಸೊ ನೋಡಿ, ಈ ಥರ ಬರುತ್ತೆ. ಸುಬ್ಬುಗೆ ಹಾಕ್ಸ್ಬೇಕು ಅಂತ ಹಬ್ಬದ ದಿನ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಪ್ರೈಸ್ ಬಂದು ನೈನ್ ನೈಂಟಿ ನೈನ್ ಇದೆ. ಸೊ ಒಳಗಡೆ ಇದ್ರು ಅವನು ಎದ್ಬಿಡ್ತಾನೆ ಅಂತ ಆಚೆ ಕಡೆ ಬಂದೆ. ಸೊ ಇದು ಒಂಥರ ಟ್ರೆಡಿಷ್ನಲ್ ಆಗಿ ಚೆನ್ನಾಗಿರುತ್ತೆ ಅಂತ. ಮತ್ತು ಕಾಟನ್ ಅಂತೂ ತುಂಬ ಚೆನ್ನಾಗಿದೆ, ಸಮ್ಮರ್ಗೆ ಸ್ಪೆಷಲ್ ಆಗಿರುತ್ತೆ. ಸೊ ಸುಬ್ಬುಗೆ ಹಾಕಿಸ್ತೀನಿ, ಹಬ್ಬದ ದಿನ ತೋರಿಸ್ತೀನಿ. ವೇಟಿಂಗ್ ಅವ್ನಿಗೆ ಹಾಕ್ಸೋಕ್ಕೆ ಇದನ್ನು. ಸೊ ಇನ್ಸ್ಟಾಗ್ರಾಮ್ ಪೇಜು ಯಾರಿಗಾದ್ರೂ ಬೇಕಾದ್ರೆ ಹೇಳಿ, ಪೇಜ್ ನೇಮ್ ಮೆನ್ಷನ್ ಮಾಡ್ತೀನಿ. ನಾನೇ ಇದನ್ನು ಪೇ ಮಾಡಿ ತೊಗೊಂಡಿರೋದು nine ninety nine rupees. So ಇದೆಷ್ಟು ಸುಬ್ಬು ಶಾಪಿಂಗ್ ಆಯಿತು. ಸುಬ್ಬುದು ಸುಬ್ಬುದು ಬಂದು ಎಷ್ಟಾಯಿತು ಅಂದರೆ ಎರಡು ಸಾವಿರದ ಐನೂರ ಐವತ್ತಾರು ರೂಪಾಯಿ ಆಯಿತು ಸುಬ್ಬುದು. ಅವ್ನಿಗೆ ಸ್ವಲ್ಪ ಕಂಪ್ಯಾರಿಟಿವ್ಲಿ ಕಡಿಮೆನೇ, ಯಾಕಂದರೆ ಈಗ ಆಲ್ರೆಡಿ ಬಟ್ಟೆ ತೊಗೊಂಡಿದ್ದೆ ಅವನಿಗೆ, ಅದಕ್ಕೆ ಅಷ್ಟೇ. ಟ್ರೆಂಡ್ಸಲ್ಲಿ ಶಾಪ್ ಮಾಡಿದ್ದಕ್ಕೆ ತೌಸಂಡ್ ರುಪೀಸ್ದು ಡಿಸ್ಕೌಂಟ್ ಕೂಪನ್ಸ್ ಕೊಟ್ಟಿದ್ದಾರೆ. ಸೊ ಅದು ನೆಕ್ಸ್ಟು ನಾವು ಎಲ್ಲಾದರೂ ಟ್ರೆಂಡ್ಸ್ ಬ್ರ್ಯಾಂಚಸಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ನಮ್ಮ ಮಾವಂಗೆ ಟೀ ಶರ್ಟು. ಯೂಶ್ವಲಿ ಯುಗಾದಿ ಹಬ್ಬಕ್ಕೆ ನಮ್ಮ ಮಾವಂಗೆ ನಾವು ಟೀ ಶರ್ಟೇ ಕೊಡಿಸೋದು, ಯಾಕಂದರೆ ಶರ್ಟ್ ಪೀಸೆಲ್ಲ ಅದು ಲೇಟ್ ಆಗುತ್ತೆ ಸ್ಟಿಚ್ ಮಾಡೋದು. ಮತ್ತು ಮಾವ ಟೀ ಶರ್ಟ್ ಹಾಕ್ಕೊಂಡ್ರೇ ನೋಡೋಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೆ ಟೀ ಶರ್ಟ್ಸು. ಸೊ ಈ ಕಲರ್ ಇಷ್ಟಪಡ್ತಾರೋ ಇಲ್ವೋ ಅಂದ್ಕೊಂಡೆ, ಡಾರ್ಕ್ ಕಲರ್ ಇಷ್ಟ ಹಾಕ್ಕೊಳ್ಳಲ್ಲ ಯೂಶ್ವಲಿ. ಸೊ ಅಲ್ಲಿ ಪ್ಲಸ್ ಸೈಜೇ ಟೀ ಶರ್ಟ್ ತೊಗೋಬೇಕು ನಾನಲ್ಲಿ, ಡಾರ್ಕ್ ಕಲರ್ಸೇ ಜಾಸ್ತಿ ಇತ್ತು. ಸೊ ಇದು ಒಂದು ನೋಡೋಣ ಅಂತ ತೊಗೊಂಡೆ, ಬಟ್ ಮಾವಂಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಕ್ಕೊಂಡು ನೋಡೋದು ಈಗ ಆಲ್ರೆಡಿ ಇಷ್ಟಪಟ್ಟರು ಕೂಡ. So price start six eighty five ನಮ್ಮ ಮಾವಂದು. ಸೊ ಇದು ಅಷ್ಟೇ ಸೇಮ್ ಪ್ರೈಸ್, ಎರಡು ಟೀ ಶರ್ಟು ಶೋ ಆಫಲ್ಲಿ ತೊಗೊಂಡಿದ್ದು. ನಮ್ಮ ಮನೆಯವ್ರದ್ದೇ ಜಾಸ್ತಿ ಫ್ರೆಂಡ್ಸ್.
ಓ ಬಂದೆ.
ನೆಕ್ಸ್ಟ್ ಯಶಕ್ಕೆ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಇದು ಯಶುದು ಫಸ್ಟ್ ಶರ್ಟು. ನನಗೆ ತುಂಬ ಇಷ್ಟ ಆಯಿತು. ಬಟ್ಟೆ ಅಂತೂ ಸಖತ್ತಾಗಿದೆ. ಯಾರಾದರೂ ತೊಗೋಬೇಕಂದ್ರೆ ಅಲ್ಲಿ ಹೋಗಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ ಇದು ಬಟ್ಟೆ, ನಂಗೆ ಇಷ್ಟ ಆಯಿತು. ಯಶುಗೆ ಚಿಕ್ಕ ಸೈಜ್ ನೋಡ್ಬಿಟ್ಟು ತೊಗೊಬಂದಿದ್ದೀನಿ. ಅಂದರೆ ಅವನಿಗೆ ನಾನು ಈ ಸರಿ ಕಿಡ್ಸಲ್ಲಿ ಹೋಗಲಿಲ್ಲ, ಮೆನ್ಸಲ್ಲೇ ತೊಗೊಂಡೆ ಅವನಿಗೂ. ಸೊ ಅದರಲ್ಲಿ ಎಮ್ ಸೈಜಲ್ಲಿ ತೊಗೊಂಡೆ, ಪರ್ಫೆಕ್ಟಾಗಿತ್ತು. ಮತ್ತು ಹಾಕ್ಕೊಂಡು ನೋಡಿದ್ರೆ ಚೆನ್ನಾಗಿ ಕಾಣ್ತಾಯಿತ್ತು. ಸಿಕ್ಸ್ ಏಯ್ಟಿ ಇದು ಈ ಟಿ ಶರ್ಟು ಕಲರ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಮನೆಯವ್ರು ಲಾಸ್ಟಲ್ಲಿ ತೋರಿಸ್ತೀನಿ, ಯಾಕಂದರೆ ಅವ್ರದ್ದೇ ಜಾಸ್ತಿ. ಅದಾದಮೇಲೆ ಯಶುಗೆ ಟೀ ಶರ್ಟ್. ಸೊ ಇದು ಬಂದು ಏಯ್ಟ್ ನೈಂಟಿ ಫೈವ್. ಪ್ರೈಸೇ ನೋಡಿಲ್ಲ, ನೋಡಿದರೆ ತೆಗ್ದಾಕ್ಬಿಡ್ತೈತೆ. ಏಯ್ಟ್ ನೈಂಟಿ ಫೈವ್ ಇದು. ನಮ್ಮ ಮಾವಂಗೆ ರೋಸ್ ಕಲರ್ ಇಷ್ಟ ಅಂತ ಯಶುಗೆ ರೋಸ್ ಕಲರೇ ತರ್ತೀನಿ. ಸೊ ನೆಕ್ಸ್ಟು ಬ್ಲ್ಯಾಕ್ ತೊಗೊಬಂದಿದ್ದೀನಿ ಒಂದು. ಬ್ಲ್ಯಾಕ್ ಮತ್ತು ಸಿಮೆಂಟ್ ಮಿಕ್ಸ್ ಇದು. So price at eight thirty five. ಏನು ಇಷ್ಟೊಂದು? Eight thirty five T shirt, but fabric ತುಂಬ ಚೆನ್ನಾಗಿದೆ. ಅದಾದಮೇಲೆ ನನ್ನ ಮಗನ ಫೇವ್ರೆಟ್ ಮಿಲ್ಟ್ರಿ.
ಸೊ ಇದು ಇದು ಸೆವೆನ್ ಫಾರ್ಟಿ, ಏಳ್ನೂರ ನಲ್ವತ್ತು ಅದಾಯಿತು. ಮತ್ತು ಯಶುಗೆ ಇದು ಒಂದು ಪ್ಯಾಂಟು ಜೀನ್ಸು. ಸೊ ಇದು ಪ್ರೈಸ್ ಬಂದು ಸಾವಿರದ ನೂರ ಐದು ರೂಪಾಯಿ, ಹೆವಿ. ಮತ್ತು ಅವನಿಗೆ ನಾನು ಯಾವಾಗಲೂ ಈ ಥರ ಎಲಾಸ್ಟಿಕ್ ಇರೋದೇ ತಗೋತೀನಿ, ಅವ್ನು ವೇರ್ ಮಾಡೋಕ್ಕೂ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಅದಾದಮೇಲೆ ಇದೊಂದು ಟ್ರಾಸರ್ ಥರ ತಗೊಂಡಿದ್ದೀನಿ. ಇದು ಪ್ರೈಸ್ ಬಂದು ಸಾವಿರದ ನೂರ ಮೂವತ್ತೈದು ರೂಪಾಯಿ. ನಾನು ಫಸ್ಟ್ ಶರ್ಟ್ ತೋರಿಸಿದ್ನಲ್ಲ, ಅಂದರೆ ಫುಲ್ ಸ್ವಲ್ಪ ಅದೇನು ಅದೇನೋ ಶೋಲ್ಡರ್ ಅಂತಾರೆ ಅದನ್ನು, ಇವಾಗ ಚೈನೀಸ್ ಶೋಲ್ಡರು ಏನೋ ಹೇಳ್ತಾರೆ.
ನೆಕ್ಸ್ಟ್
ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಇದು. ಅಷ್ಟು ಎಷ್ಟುದು ಎಷ್ಟು ಒಟ್ಟಿಗೆ ಬಿಲ್ ಮಾಡಿಸಿದ್ವಿ, ಎಷ್ಟು ಅಂತ ಹೇಳ್ತೀನಿ. ನೆಕ್ಸ್ಟು ನಮ್ಮ ಮನೆಯವ್ರದ್ದು. ಸೊ ಇದು ಆ್ಯಸ್ ಯೂಶುವಲ್ ಎವ್ರಿ ಟೈಮ್ ಯಾವ ಪ್ಯಾಂಟ್ ತಗೋತಿರೋ ಅದೇ ಪ್ಯಾಂಟ್. ಅದು ಬೇರೆ ಬಿಟ್ಟು ಇದು ಬಿಟ್ಟು ಬೇರೆ ತಗೊಂಡ್ರೆ ಅವ್ರಿಗೆ ಸೆಟ್ ಆಗಲ್ಲ. ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಒಂದು ಪ್ಯಾಂಟು. ಚೆನ್ನಾಗಿರುತ್ತೆ ಇದು, ಕಂಫರ್ಟಬಲ್ ಆಗಿರುತ್ತೆ. ಈಗ ಜೀನ್ಸ್ ಹಾಕ್ದಾಗ ಸೆಕೆ ಸೆಕೆ ಅನಿಸುತ್ತೆ, ಇದು ಹಾಕ್ದಾಗ ಸೆಕೆ ಅನಿಸಲ್ಲ.
ಒಂದು
ಚೆನ್ನಾಗಿದೆ ಸಾಫ್ಟಾಗಿ. ಯೂಶ್ವಲಾಗಿ ಇವರು ಇದೇ ತಗೊಳ್ಳೋದು. ನೆಕ್ಸ್ಟು ಇದೊಂದು ಬಲವಂತ ಮಾಡಿ ಈ ಜೀನ್ಸ್ ತಗೊಳ್ಳಿ ಅಂತ ಹೇಳಿದೆ. ಜೀನ್ಸ್ ತಗೊಳಕ್ಕೆ ರೆಡಿ ಇರಲಿಲ್ಲ ನಮ್ಮ ಮನೆಯವರು, ಬಟ್ ನಂಗೆ ಇಷ್ಟ ಇತ್ತು ಜೀನ್ಸ್ ಹಾಕ್ಕೊಳ್ಳಿ ಅಂತ. ಇದು ಪ್ರೈಸು ಸಾವಿರದ ನಾನ್ನೂರ ನಲ್ವತ್ತು ಫ್ರೆಂಡ್ಸ್, ಸಾವಿರದ ನಾನ್ನೂರ ನಲ್ವತ್ತು. ಇದೊಂದು jeans. Next again rose colour ನಮ್ಮ ಮನೆಯವ್ರಿಗೂ. ನಮ್ಮ ಮಾವ ನೋಡ್ಬಿಟ್ಟು ಬೈತಾರೆ ಅಂತ ಎಲ್ಲರಿಗೂ ಒಂದೊಂದು ರೋಸ್ ಕಲರ್ ಆ್ಯಡ್ ಮಾಡಿರ್ತೀನಿ. ಸೆವೆನ್ ಫಿಫ್ಟೀನ್, ಏಳ್ನೂರ ಹದಿನೈದು. ನಮ್ಮ ಯಶಕ್ಕಿಂತ ನಮ್ಮ ಮನೆಯವ್ರದ್ದೇ ಪರವಾಗಿಲ್ಲ.
ಹ್ಞೂ.
ಇದು ಲ್ಯಾವೆಂಡರ್ ಕಲರ್, ಹೊಸ್ತ ಹೊಸ್ದಾಗಿ ಆ್ಯಡ್ ಆಗಿದೆ ಅವ್ರ ವಾರ್ಡ್ರೋಬ್ಗೆ. ಈ ಕಲರ್ ಒಂದೂ ಇರಲಿಲ್ಲಲ್ಲ. ಸೊ ಇದು ಸೆವೆನ್ ಸಿಕ್ಸ್ಟಿ, ಏಳ್ನೂರ ಅರವತ್ತು ರೂಪಾಯಿ. ಲಾಸ್ಟು ಇದು ಬಿಸ್ಕೆಟ್ ಕಲರ್ ಮತ್ತು ವೈಟ್ ಕಲರ್ ಸ್ಟ್ರೈಪ್ಸ್. ನಂಗೆ ಅದೇನು ಯಾವಾಗಲೂ ಸ್ಟ್ರೈಪ್ಸೇ ಇಷ್ಟ ಆಗುತ್ತೆ. ಸ್ಟ್ರೈಪ್ಸ್ ಬೇಡ ಅಂದ್ಬಿಟ್ಟು ಹೋಗಿರ್ತೀನಿ, ಅದೆಲ್ಲ ಸ್ಟ್ರೈಪ್ಸೇ ಬಂದಿರುತ್ತೆ. ಸೊ ಇದು ಪ್ರೈಸ್ ಅಟ್ ಸೆವೆನ್ ಟ್ವೆಂಟಿ. ಯಶುದು ಯಾಕೆ ಅಷ್ಟು ಜಾಸ್ತಿನೋ ಗೊತ್ತಿಲ್ಲ ನನಗೆ. ಇದು ಸ್ವಲ್ಪ ಸೈಜ್ ದೊಡ್ಡದು, ಇದು ಜಾಸ್ತಿ ಇರಬೇಕು, ಅದ್ಯಾಕೆ ಜಾಸ್ತಿನೋ ಗೊತ್ತಿಲ್ಲ. ಓವರಾಲ್ ನಮ್ಮ ಮನೆಯವ್ರು ಅವ್ನು ಇನ್ನೂ ಎರಡು ಐತೆ ಮರ್ತೋಗ್ಬಿಟ್ಟಿದೆ.
ಯಶು ಫಸ್ಟ್ ತೋರಿಸಿದ್ನಲ್ಲ ಅದೇ ಥರ ಇದು ವಿ ನೆಕ್ ಬರುತ್ತೆ, ಮತ್ತು ಶೋಲ್ಡರ್ ಸ್ವಲ್ಪ ಉದ್ದ ಬರುತ್ತೆ. ಇದಂತೂ ಸಖತ್ತಾಗಿದೆ ಶರ್ಟ್ಗಳು. ನಮ್ಮ ಮನೆಯವ್ರು ವೇರ್ ಮಾಡಿರೋ ತುಂಬ ಚೆನ್ನಾಗೂ ಕಾಣ್ತಾಯಿತ್ತು, ಅದಕ್ಕೆ ಇದನ್ನು ತಗೊಂಡ್ವಿ. ಫ್ರೀಯಾಗೂ ಇರುತ್ತೆ. ಮತ್ತು ಇದು ಸೈಜು ಜಸ್ಟು ಎಲ್ ಅಲ್ವಾ, ಎಲ್ ಸೈಜ್ ಇದು ಅಷ್ಟೇ, ಎಕ್ಸೆಲ್ ಇದು, ಅದು ಎಲ್ಲು. ಆದರೆ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಅವ್ರು ವೇರ್ ಮಾಡಿದಾಗ ತೋರಿಸ್ತೀನಿ. ಸೊ ಕಂಫರ್ಟಬಲ್ ಆಗಿರುತ್ತೆ. ಅವ್ರಿಗಂತೂ ಎಲ್ಲ ಸ್ವಲ್ಪ ಲೂಸ್ ಲೂಸೇ ಇರಬೇಕು, ಸೊ ಅದಕ್ಕೆ ಚೆನ್ನಾಗಿ
ಲೂಸ್ ಕಟ್ಕೊಬಿಟ್ಟಿದ್ ನೀನೆಲ್ಲ, ಅದಕ್ಕೆ ಲೂಸ್ ಲೂಸ್ ಆಗ್ತಾವ.
ನೋಡ್ತಾ ಕೊಬ್ಬು ನೋಡಿ ಫ್ರೆಂಡ್ಸ್, ಏನೂ ತಗೊಳ್ದೆ ಶಾಪಿಂಗ್ ಹೋಗ್ಬಿಟ್ಟು ಬಂದಿದ್ದೀನಿ, ಅದಕ್ಕೆ ಬೈತವ್ರು.
ಏನು ಆ ಅಂಗಡಿನೇ ಇಟ್ಕೊಟ್ಟಿದ್ದೀನಲ್ಲಿ, ಹೋಗಿ ಎತ್ಕೊ ಯಾವ್ದು.
ಹ್ಞೂ ನೋಡಿ ಫ್ರೆಂಡ್ಸ್, ಇದು ಇದ್ರದ್ದು ಪ್ರೈಸ್ ಬಂದು ಸಿಕ್ಸ್ ಏಯ್ಟಿ. ಚೆನ್ನಾಗಿದೆ ಇದು ಶರ್ಟು. ನಮ್ಮ ಅತ್ತೆ ಹೇಳ್ತಾಯಿದ್ರು ಬಟ್ಟೆ ಚೆನ್ನಾಗಿತ್ತು, ಮಾವಂಗೆ ತರಬೇಕಾಯ್ತು ಅಂತ. ಮಾವಂಗೆ ಏನಾದ್ರು ತಗೊಂಡ್ಬಿಟ್ಟಿದ್ರೆ ಎತ್ತು ಬಿಸಾಕ್ಬಿಡೋದು ಅಲ್ಲ, ಈ ನೆಕ್ಕಲ್ಲಿ ಹಾಕೊಳ್ಳೋಲ್ಲ ಮಗು, ಛೀ ಇದೇನಮ್ಮ ಇದು ಅಂತ ಬೈಯೋದು.
ಸೈಜು ಇರಲಿಲ್ಲ. ಹ್ಞೂ
ನೆಕ್ಸ್ಟ್ ಇದೊಂದು, ಇದು ಎಲ್ ಸೈಜು, ಬಟ್ ತುಂಬ ದೊಡ್ಡದಿದೆ, ಫಿಟ್ಟಿಂಗ್ ಸಕ್ಕತ್ತಾಗಿ ಕುತ್ಕೊಳ್ಳುತ್ತೆ ಅಲ್ವಾ ರೀ. ಬಟ್ಟೆ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ.
ಹ್ಞೂ
Seven ninety nine from the brand shop. So ಇದಿಷ್ಟು ಇವ್ರದ್ದು, ನಮ್ಮ ಮನೆಯವ್ರದ್ದು, ನಮ್ಮ ಯಶುದು, ನಮ್ಮ ಮಾವದ್ದು, ಮೂರು ಜನದ್ದು. ನೋಡಿ ಫ್ರೆಂಡ್ಸ್, ಬಿಲ್ಲು ಹದಿಮೂರು ಸಾವಿರದ ಒಂಬೈನೂರ ನಲ್ವತ್ತೇಳು ರೂಪಾಯಿ ಬಿಲ್ಲು. ಏನು ಇನ್ನೊಂದು ಐವತ್ತು ರೂಪಾಯಿ ಕಮ್ಮಿ, ಹದಿನಾಲ್ಕು ಸಾವಿರ.
ಬರೀ ನಮ್ಮ ಒಂಚೂರು.
ಅದು ಶುಭದು ಎರಡು ಸಾವಿರ ಚೂರು ಅಷ್ಟು. ಹಂಗೆ ಆಲ್ರೆಡಿ ಒಂದು ಜೊತೆ ತೊಗೊಂಡಿದ್ದೆ. ಸೊ ಅಷ್ಟೇ ಫ್ರೆಂಡ್ಸ್, ಇಷ್ಟು ಶಾಪಿಂಗ್, ಯುಗಾದಿ ಹಬ್ಬ ಶಾಪಿಂಗ್ ಹಾಲ್ ಇದಾಗಿರುತ್ತೆ. ಸೊ ನೀವೆಲ್ಲ ಏನೇನು ತೊಗೊಂಡ್ರಿ ಎಲ್ಲ ಕಮೆಂಟಲ್ಲಿ ಹೇಳಿ. ಸೊ ನಾವೇನಂದರೆ ನಮ್ಮ ಮನೆಯವ್ರು ಪದೇ ಪದೇ ಶಾಪಿಂಗ್ ಹೋಗಲ್ಲ, ಯಾವಾಗಲೂ ಒಂದು six months once, five months ಅಥವಾ ವರ್ಷಕ್ಕೆ ಒಂದು ಸರಿನೂ ಹಾಗೆ ಹೋದರೆ ಜಾಸ್ತಿ ತಗೊಬರ್ತೀವಿ ಅಷ್ಟೆ. ಇನ್ನು ನೈಟ್ ಪ್ಯಾಂಟ್ಸ್ ಅದೆಲ್ಲ ನೋಡಿದ್ವಿ, ಬಟ್ ಅದು ಹೆವಿ ಕಾಸ್ಟ್ ಇತ್ತು. ಎಷ್ಟಿದ್ದು? ನೈನ್ ಹಂಡ್ರೆಡ್ ಪ್ಲಸ್ ಏನಿತ್ತು ಒಂದು ಪ್ಯಾಂಟು. ಬೇಡ ಅಂದ್ಬಿಟ್ಟು ಬಂದ್ವಿ. ಮತ್ತು ಅವ್ರಿಗೆ ಇನ್ನೊಂದು ಸ್ವಲ್ಪ ಫ್ರೀ ಇರೋ ಡೈಲಿ ವೇರ್ ಟೀ ಶರ್ಟ್ಸ್ ತೊಗೋಬೇಕು, ಅದು ಯಾವುದಾದ್ರೂ ಡಿಮಾರ್ಟ್ಗೆ ಹೋದಾಗ ತೊಗೊಬಿಟ್ಟು ಬರೋಣ ಅಂತ ಬಂದ್ವಿ. ಆಮೇಲೆ ಈ ಸ್ಯಾರಿ ತೋರಿಸ್ಬೇಕಾಗಿತ್ತು. ಇದು ಯುಗಾದಿ ಹಬ್ಬಕ್ಕೆ ನಮ್ಮಮ್ಮ ಕೊಟ್ಟಿರೋದು. ಇದು ಅಮ್ಮ ತಗೊಂಡಿದ್ರಂತೆ. ನಾನು ಮನೆಗೆ ಬೈ ಮಿಸ್ಟೇಕ್ ಆಗಿ ಹೊರ್ಟೋದೆ, ಹೋಗ್ತೀನಿ ಅನ್ನೋ ಐಡಿಯಾ ಇರಲಿಲ್ಲ, ಮಿಸ್ಸಾಗಿ ಹೋದ್ನಲ್ಲ, ಅಮ್ಮ ಇದೇ ತಗೋ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಕೊಟ್ಟರು. ಇಷ್ಟ ಆಯಿತು ನನಗೆ. ಇದು ಲೋಟಸ್ ಕಲರು, ಗ್ರೇ ಕಲರು, ತುಂಬ ಚೆನ್ನಾಗಿದೆ ಇದು ಸೀರೆ. ಬ್ಲೌಸು ಡಿಫ್ರೆಂಟಾಗಿ ಬಂದಿದೆ.
ನೋಡಿ, ಇದೆ ಬ್ಲೌಸ್. ಸೊ ಇದನ್ನು ಸ್ಟಿಚ್ ಮಾಡಿಸ್ಕೊತೀನಿ, ಸದ್ಯಕ್ಕೆ ಮಾಡಿಸ್ಕೊಳ್ಳಲ್ಲ, ಲೇಟಾಗಿ ಮಾಡಿಸ್ಕೊತೀನಿ. ಅದಾದಮೇಲೆ ನಾನೇನು ತಗೊಂಡಿದ್ದೆ ಅಂದರೆ ಹಬ್ಬಕ್ಕೆ ಈ ಸ್ಯಾರಿ ತಗೊಂಡಿದ್ದೆ ಫ್ರೆಂಡ್ಸ್. ಅಗೇನ್ ಇದು ಪಿಂಕೇ ಆಯಿತು, ಬಟ್ ನಂಗೆ ಇದು ಇಷ್ಟ ಆಗಿತ್ತು, ಈ ಸ್ಯಾರಿ ತಗೊಂಡಿದ್ದೆ. ಬಟ್ ಇದು ಹಾಗೆ ತೋರಿಸಿದ್ರೆ ಚೆನ್ನಾಗಿ ಕಾಣಲ್ಲ, ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಟಿಶ್ಯೂ ಟೈಪಲ್ಲಿ ಈ ಸ್ಯಾರಿ ತಗೊಂಡಿದ್ದೆ. ಆಲ್ ಓವರ್ the sari ಈ ಥರ.
ಒಂಚೂರು ಪಾಸ್ ಮಾಡ್ತೀಯಾ? ನಾನು ಪಾಸ್ ಮಾಡ್ಬಿಡ್ತೀನಿ.
ಸೊ ಇದು ಬಂದು ಈ ಥರ ಆಲ್ ಓವರ್ the sari ಈ ಥರ ಸ್ಟೋನ್ ವರ್ಕ್ ಇದೆ. ನನಗೆ ಯೂಶ್ವಲಿ ಸ್ಟೋನ್ ವರ್ಕ್ ಸ್ಯಾರಿ ತುಂಬ ಇಷ್ಟ ಆಗುತ್ತೆ. ಸೊ ಸಿಂಪಲ್ ಆಗೋಯಿತು, ಕಲರ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಈ ಸ್ಯಾರಿ ತೊಗೊಂಡಿದ್ದೀನಿ. ಇದು ನಮ್ಮ ಶಾಪಲ್ಲೂ ಬಂದಿತ್ತು, ನನಗೆ ಈ ಕಲರ್ ಇಷ್ಟ ಆಗಿತ್ತು. ಸೊ ಬ್ಲೌಸ್ ನೋಡಿ ಈ ಥರ ಬಂದಿದೆ. ನಾನು ಇದನ್ನು ಸದ್ಯಕ್ಕೆ ಸ್ಟಿಚ್ ಮಾಡಿಸಲ್ಲ, ಯಾಕಂದರೆ ಈಗ ಆಲ್ರೆಡಿ ಸ್ಟಿಚ್ ಮಾಡಿಸಿರೋ ಸೀರೆಗಳೇ ಇನ್ನೂ ನಾಲ್ಕು ಐದು ಪೆಂಡಿಂಗ್ ಇದೆ, ಅದನ್ನೇ ವೇರ್ ಮಾಡಿಲ್ಲ. ಮತ್ತು ನಾನು ಈಗ ರೀಸೆಂಟ್ ವ್ಲಾಗಲ್ಲಿ ಒಂದು ಆರ್ಗ್ಯಾನ್ಜಾ ಸ್ಯಾರಿ ತೋರಿಸಿದ್ದೆ, ಮೂರು ಸಾವಿರದ ಆರುನೂರು ರೂಪಾಯಿ ಏನೋ ಕೊಟ್ಟು ತಗೊಂಡಿದ್ದೆ. ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಮೇ ಬಿ ಹಬ್ಬಕ್ಕೆ ಅದನ್ನು ಹಾಕೋತೀನಿ, ಅಂದರೆ ಚೇನ್ ಬಂದಾಗ ಹಾಕ್ಕೊಳ್ಳೋಣ ಅದನ್ನು ಅಂದ್ಕೊಂಡಿದ್ದೆ. ನೋಡೋಣ, ಸಾಧ್ಯ ಆದರೆ ಆ ಸೀರೆನೇ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಸೊ ಈ ಸ್ಯಾರಿನ ನಾನು ತಗೊಂಡಿದ್ದೆ, ಇನ್ನೂ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿಲ್ಲ, ನಾನು ಜಸ್ಟ್ ಓಪನ್ ಮಾಡಿಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ನೈಟ್ ಫಂಕ್ಷನ್ ಪಾರ್ಟಿಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಸೀರೆ. ರಿಯಲಾಗಿ ನೋಡೋಕ್ಕೆ ಸ್ಟೋನ್ಸ್ ಎಲ್ಲ ನೋಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಇದು ಹೋಲ್ಸೇಲ್ ಪ್ರೈಸ್ ಏನೋ ಸಾವಿರದ ಒಂಬೈನೂರು ಚಿಲ್ಲರೆನೋ ಇತ್ತು ಅಷ್ಟೇ ಫ್ರೆಂಡ್ಸ್. ಸೊ ಇಷ್ಟೇ ಫ್ರೆಂಡ್ಸ್ ನಾವು ಶಾಪ್ ಮಾಡಿರೋದು. ಮತ್ತು ಇವಾಗ ಆಲ್ರೆಡಿ ನಮ್ಮ ಅವ್ವ, ನಮ್ಮಮ್ಮ ಅವರ, ನಮ್ಮ ಅತ್ತೆ ಅವರ ಅಮ್ಮ ಇದ್ದಾರಲ್ಲ, ಅವ್ರಿಗೆ ಒಂದು ಸ್ಯಾರಿ ಕೊಡಿಸಿದ್ದೀನಿ. ಅಂದರೆ ಇವತ್ತೇ ತಂದುಕೊಟ್ಟಿದ್ದೆ ಅವ್ರಿಗೂ, ಅದನ್ನು ತೋರಿಸ್ತೀನಿ. ಅವ್ರಿಗೆ ಕೊಟ್ಟೆ, ಕೆಳಗಡೆ ಇದ್ರಲ್ಲ ಹಾಗೆ ಕೊಟ್ಬಿಟ್ಟೆ. ಮತ್ತು ನಮ್ಮ ಅತ್ತೆಗೆ ಈಗ ಆಲ್ರೆಡಿ ಒಂದು ಮಂತ್ ಹಿಂದೆನೇ ತಂದು ಸ್ಟಿಚಿಂಗ್ ಕೊಟ್ಟಿದ್ದೀವಿ. ನಾಳೆ ಅದು ಬ್ಲೌಸೆಲ್ಲ ತೊಗೊಬಿಟ್ಟು ಬರಬೇಕು. ಮತ್ತು ನೈಟಿಗಳು ಬೇಕಂತ ನಮ್ಮ ಅತ್ತೆಗೆ, ಹಬ್ಬ ಅಂದರೆ ನೈಟಿ ಫಿಕ್ಸು. ಸೊ ನೈಟಿ ಬೇಕಂತ ಅದನ್ನು ಕೂಡ ತೊಗೊಬಿಟ್ಟು ಬರಬೇಕು. ಅದಾದಮೇಲೆ ನಮ್ಮ ಅಮ್ಮಂಗೆ ಸೀರೆ ಕೊಡಿಸಿದ್ದೀನಿ ಹಬ್ಬಕ್ಕೆ, ನಮ್ಮ ಅಪ್ಪಾಜಿಗೂ. ಬಟ್ ಅವ್ರು ಯೂಶ್ವಲಿ ಟೀ ಶರ್ಟ್ ಅದೆಲ್ಲ ಹಾಕಲ್ಲ. ಬಟ್ಟೆ ಮತ್ತು ಫಾರ್ಮಲ್ಸು ಸ್ಟಿಚಿಗೆ ಕೊಟ್ಬಿಟ್ಟು ಅದನ್ನು ಇಸ್ಬಿಟ್ಟು ಕೊಟ್ಟಿದ್ದೀವಿ. ಅಷ್ಟೇ ಫ್ರೆಂಡ್ಸ್. ನಮ್ಮ ಅಣ್ಣ ಮಗಳು ಬಂದಿದ್ದಲ್ಲ, ಅವಳಿಗೂ ನಮ್ಮ ಅಂಗಡಿಲೇ ಬಟ್ಟೆ ಕೊಟ್ಟೆ ಅಷ್ಟೇ. ಮತ್ತು ನಮ್ಮ ಅತ್ತಿಗೆ ಬಂದಿದ್ದರು, ನಮ್ಮ ಅತ್ತಿಗೆಗೂ ಸ್ಯಾರಿ ಕೊಟ್ಟೆ. ನಮ್ಮ ಅಣ್ಣಂಗೆ ಮಾತ್ರ ಕೊಟ್ಟಿಲ್ಲ ನಾನು, ಯಾಕಂದರೆ ಅವ್ನು ನಾನು ತೊಗೊಬರೋದು ಅವನು ಒಪ್ಪಲ್ಲ, ಅದಕ್ಕೆ ಫ್ರೆಂಡ್ಸ್ ಅಷ್ಟೇ. ಹಾಂ, ಇವಾಗ ಇಷ್ಟೊಂದು ಬಟ್ಟೆ ತರ್ತಾ ಇರಲಿಲ್ಲ. ಇವಾಗ ಹಬ್ಬಕ್ಕೆ ಬಟ್ಟೆಗೆ ನಮ್ಮ ಅಣ್ಣ ನಮ್ಮಮ್ಮ ಎಲ್ಲ ದುಡ್ಡು ಕೊಟ್ಟಿದ್ದರು. ಸೊ ಮಕ್ಳಿಗೆ ಕೊಟ್ಟಿರೋದು ವೇಸ್ಟ್ ಮಾಡೋದು ಬೇಡ ಅಂತೇಳಿ ಬಟ್ಟೆ ತೊಗೊಬಂದಿದ್ದೀನಿ. ಇನ್ನೂ ಸ್ವಲ್ಪ ದಿನಕ್ಕೆ ಅದೇ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಯುಗಾದಿ ಹಬ್ಬಕ್ಕೆ ಇದು ನಮ್ಮ ಬ ಶಾಪಿಂಗು.
ಹ್ಞೂ, ನನ್ನ ಕಡೆಯಿಂದ ಎಲ್ಲರಿಗೂ ನಾನು ಕೊಡಬೇಕಾದವ್ರಿಗೆಲ್ಲ ಕೊಟ್ಟಿದ್ದೀನಿ. ಹಬ್ಬದ್ದು ಸ್ವಲ್ಪ ಇದು ಗ್ರ್ಯಾಂಡ್ ಇರೋದ್ರಿಂದ ಎಲ್ಲರಿಗೂ ಬಟ್ಟೆ ತಂದೇ ತರ್ತೀವಿ ಅಷ್ಟೇ. ಸೊ ನಾನು ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಒಡವೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡೋಣ, ಸೋಮವಾರ ಇಲ್ಲ ಮಂಗಳವಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಅಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಅತ್ತೆಗೆ ಇವಾಗ ನಾನು ತಂದಿರೋ ರಿಂಗ್ನ ತೋರಿಸ್ತೀನಿ. ಅವ್ರಿಗಿನ್ನ ಗೊತ್ತಿಲ್ಲ ವೆದರ್ ತಂದಿದ್ದೀನ ಇಲ್ವಂತ. ಸೊ ಸರ್ಪ್ರೈಸ್, ತಂದಿಲ್ಲ ಅಂತ ಬೈದ್ಬಿಟ್ಟಿದ್ದೆ. ಬೈದೆ ಅಂತ ಅಲ್ಲ, ತರಲ್ಲ ಅಂತ ಹೇಳಿದೆ. ಸೊ ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
ಓ ನಾಟಕ.
ನಮ್ಮ ಅತ್ತೆಗೆ ಊರಿಂದ ಬರೋವರೆಗೂ ಅಂದರೆ ಒಂದು ಐ ಹತ್ತು ಸಾರಿ ಫೋನ್ ಮಾಡಿರ್ತಾರೆ, ಎಲ್ಲಿ ಬರ್ತಾಯಿದ್ದೀರ ಎಲ್ಲಿ ಬರ್ತಾಯಿದ್ದೀರ ಅಂತ. ಅಲ್ಲಿಂದ ಬರೋವರೆಗೂ, ಮನೆಗೆ ಬಂದು ಒಂದು ಒನ್ ಅವರ್ ರೆಸ್ಟ್ ಮಾಡೋವರೆಗೂ ತಂದಿದ್ದೀನಿ ಅಂತ ಹೇಳೇ ಇರಲಿಲ್ಲ, ತಂದಿಲ್ಲ ಅಂತಲೇ ಹೇಳಿದ್ದೆ. ಹ್ಞೂ ಒಬ್ಬರು ನಮ್ಮ ಅತ್ತೆಗೆ ಬಾಯಿಗೆ ಬಂದಂಗೆ ಬೈತಾರೆ ಫ್ರೆಂಡ್ಸ್.
ಇಲ್ಲ ಇಲ್ಲ, ನಾನು ಬೈಯೋದೇ ಇಲ್ಲ.
ಇಷ್ಟ ಆಯ್ತಾ ಆಗ್ಲಿಲ್ವಾ?
ಇಲ್ಲ, ಇಷ್ಟುದ್ದ ತರ್ಬೇಕು ತಾನೆ.
ವಾ,
ಇಲ್ಲಿ ಗಂಟ ಇರ್ಬೇಕಮ್ಮ ಕಲ್ಲು.
ಅದೆಷ್ಟು ಗಟ್ಟಿ ಅದು ಉಂಗುರ, ಏನು ಅವತಾರ ಆಡ್ತಾ ಇದ್ದೀರಿ ನೋಡಿ ನೀವು.
ಕಟ್ಕದೆ ಅಲ್ಲಮ್ಮ, ಕಲ್ಲು ಇಲ್ಲಿ ಗಂಟ ಬಂದಿದ್ರೆ ಕರೆಕ್ಟಾಗಿ.
ಕಲ್ಲು ಎಲ್ಲ ಕುಯ್ದುಬಿಟ್ಟು ತೂಕ ಹಾಕ್ತಾರೆ.
ಹಾ,
ಇನ್ನೇನು ಇವತ್ತು ಹೆಂಗೆ ಮಾಡಿದ್ರು ಗೊತ್ತೇ ನಿಮ್ಮ ವಾಲೆನ?
ಹೌದಾ?
ತೋರಿಸಿ. ಹ್ಞೂ ಹ್ಞೂ ಮತ್ತೆ ಈಗ ಅದೇನೋ ಒಡವೆ ಹುಚ್ಚತ್ಬಿಟ್ಟೈತೆ ನಮ್ಮ ಅತ್ತೆಗೆ ಇವಾಗ. ಒಡವೆ ಒಡವೆ ನನ್ನ ಹಾಕೊಂಡು ಹಿಂಸೆ ಇಕ್ತಾರೆ.
ಅದು ಬಿಚ್ಚಕ್ಕಾಗಲ್ಲ, ಸುಮ್ಮನೆ ಮುಚ್ಚು.
ನಾನೇನು ತಗೊಂಡಿರಲ್ಲ, ಹಿಂಸೆ ಇಕ್ತಾರೆ ಫ್ರೆಂಡ್ಸ್ ನಮಗೆ.
ಹಾಂ, ಇವಳೆ ತಕೊಡ್ತೀನಿ ಅಂದಿದ್ಲು ಒಂದು ಉಂಗ್ರನ ಅಂದಿದ್ಲು. ಇವೇನೆ ನಿಜ ಹೇಳು, ಈಗ ವಿಡಿಯೋ ಮಾಡ್ತಾ ಇದ್ಯಲ್ಲ.
ವಾಲೆ ಕೊಡ್ಸಿಲ್ವಾ ಉಂಗ್ರದ ಬದಲು? ಓ
ನಾನು ಅವಳೆ ತಗೊಳಕ್ಕೆ ಇಲ್ಲಪ್ಪ.
ಹೌದಾ, ಸರಿ, ಆ ವಾಲೆ ಇಕ್ಕೊಬಿಡ್ತೀನಿ, ಉಂಗ್ರದ ಕಾಸು ಕೊಟ್ಬಿಡ್ತೀನಿ ಬಿಡಿ.
ಅಲ್ಲ, ಉಂಗ್ರ ತಗೊಳಕ್ಕೆ ಬಾ, ಕೊಟ್ಬಿಡ್ತೀಯ.
ಮತ್ತೆ
ಹಾಂ, ಯಾಕೆ
ನೋಡಿ ಫ್ರೆಂಡ್ಸ್ ಹೆಂಗ್ ವಾಲಾಡ್ತವ್ರೆ ಮತ್ತೆ ಅಂತ. ಹ್ಞೂ, ಇಷ್ಟ ಆಗ್ಬಿಟ್ಟೆ ವಾಲಾಡ್ತಿರೋದು ಇಷ್ಟೊಂದು.
ಇಷ್ಟ ಆಗದು ಇಲ್ಲ, ಸ್ವಲ್ಪ ಮುಟ್ಟಿಕೊ,
ಹ್ಮ್, ಇವಾಗ ಚೈನ್ ಚೈನ್ ಸಣ್ಣ ಆಯ್ತಂತೆ ಫ್ರೆಂಡ್ಸ್ ನಮ್ಮ ಅತ್ತೆಗೆ.
ಗಟ್ಟಿ ಬಂದ್ಬಿಟ್ಟೈತೆ.
ನಮ್ಮ ಮಾವ ಬರ್ಲಿ ಫ್ರೆಂಡ್ಸ್ ಹೇಳ್ತೀನಿ ಯಾವ ಥರ.
ಹೇಳು. ಯಾಕೆ
ನೀನೇನು ಕೊಳ್ತಾ ಇದ್ದಾರೆ ನನ್ನ?
ಈಗ ನಾನು ಹಾಕಿದ್ದೀನಲ್ಲ.
ನಾನು ಇಲ್ಲಿ ಎಲ್ಲ ಇರಲ್ಲ, ಮೇಲೆ ಕೂತೀನಿ ನಾನು ಹಿಂಗೆಲ್ಲ ಆಡಿದ್ರೆ ಹಿಂಸೆ ಇತ್ತಾನೆ ಫ್ರೆಂಡ್ಸ್. ಯಾವಾಗಲೂ ಮೊದಲು ಆಳ್ಬಿಡ್ಸ್ಬೇಕು ಅಂತ ಅನ್ಕೊಂಡಿದ್ದೆ. ಹೋಗೋ ಸುಮ್ಮನೆ. ಮೊನ್ನೆ ನೋಡಿ ಫ್ರೆಂಡ್ಸ್ ಗಾಯ ಮಾಡ್ಕೊಂಡಿರೋದು, ಹಬ್ಬ ಮಾಡ್ಕೊಂಡಿರೋದು ಎಲ್ಲಿ ತೋರ್ಸು ನೀನು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹಬ್ಬ ಮಾಡ್ಕೊಂಡಿರೋದು. ಹೋಗ್ಬಿಟ್ಟು ತುಳಸಿ ಪಟ್ಕೆ ಗುದ್ಕೋತಾನೆ, ನಾನು ಸ್ಟ್ರಾಂಗ ನೀನ್ ಸ್ಟ್ರಾಂಗ ಅಂತ. ಅದಕ್ಕೆ ಅದು ಸರಿಯಾಗಿ ಮಾಡ್ತಾ ಇದ್ದೆ.
ಬಾ ಬಂಗಾರಿ ನೀನು, ಜಾಣ ಮಗ ನೀನು, ನಾನು ಶುಭು ನೀನು. ಆಯ್ತು ಬಂಗಾರಿ. ಹ್ಞೂ, ಪಪ್ಪಿ ಕೊಡು ಅಮ್ಮಂಗೆ. ಅಯ್ಯ,
ಯಾಕೆ ಒಳದು?
ಒಂದು thanks ಹೇಳಲ್ಲ, ಏನಿಲ್ಲ. ಒಡವೆ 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 ಅಂತಾರೆ, ಎಲ್ಲ ಸೇರಿಸಿ ದುಡ್ಡು ಅಡ್ಜಸ್ಟ್ ಮಾಡಿ ಎಲ್ಲ ಕೊಡ್ಬೇಕು ಫ್ರೆಂಡ್ಸ್.
thanks. ಯಾವುದು ನಾನು ಈ
ಆದರೂ ನನಗೊಂದು thanks ಹೇಳಲ್ಲ.
ಏ ಕೊಡ್ತಾಳೆ, ಇಲ್ಲ ಅಂತ ಹೇಳ್ದಿಲ್ಲ.
So friends, welcome back. Time ಆಗಿದೆ ಹತ್ತು ಗಂಟೆ ಕರೆಕ್ಟಾಗಿ. ಆರ್ ಸಿ ಬಿ ಮ್ಯಾಚ್ ನೋಡ್ತಾಯಿದ್ವಿ, ಚೆನ್ನಾಗಿ ಒರ್ಸ್ಕೊತಾಯಿದ್ರು. ಫೋರ್ತ್ ಮ್ಯಾಚ್ ಇದು. ನಾನು ನಮ್ಮ ಯಜಮಾನ್ರು ಇಬ್ಬರು ಕುತ್ಕೊಂಡು ನೋಡ್ತಾಯಿದ್ವಿ. ಸೊ ಏನಾಗಿತ್ತು ಅಂದರೆ ಗೊತ್ತಿಲ್ಲ, ಇದು ವ್ಲಾಗ್ ಬರೋಷ್ಟು ಅಂದರೆ ತುಂಬ ವ್ಲಾಗ್ಸ್ ಪೋಸ್ಟ್ ಮಾಡೋದಿದೆ, ಯಾವುದೂ ಎಡಿಟ್ ಮಾಡಿಲ್ಲ, ಪೋಸ್ಟ್ ಮಾಡಿಲ್ಲ. ಸೊ ಪೋಸ್ಟ್ ಮಾಡೋಷ್ಟರಲ್ಲಿ ಆಲ್ರೆಡಿ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ಬಹುದು. ಬಟ್ ಸ್ಟಿಲ್ ನಾನು ವ್ಲಾಗಲ್ಲಿ ಮೆನ್ಷನ್ ಮಾಡೋಣ ಅಂತ ಹೇಳಿ ಈ ಈ ಒಂದು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ನಂದು ಸ್ವಲ್ಪ ಫೋನ್ ಪ್ರಾಬ್ಲಮ್ ಆಗಿದೆ. ಸೊ ಅದಕ್ಕಾಗಿ ನಾನು ಯಾರಿಗೂ ಕಾಲ್ ಆನ್ಸರ್ ಮಾಡೋಕ್ಕಾಗ್ತಿಲ್ಲ, ಹಾಗೆ ಮೆಸೇಜಸ್ ನೋಡ್ಬೋದು, ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಸೊ ಕಂಪ್ಲೀಟ್ಲಿ ಅದು ನಂಬರ್ ಏನಿದೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಅದಕ್ಕಾಗಿ ಕೆಲವರು ಕ್ರೀಮ್ಸ್ಗಳಾಗಿರ್ಬೋದು, ಸ್ಯಾರೀಸ್ ಆಲ್ಮೋಸ್ಟ್ ಎಲ್ಲ ಡಿಸ್ಪ್ಯಾಚ್ ಆಗಿತ್ತು, ಬಟ್ ಕ್ರೀಮ್ಸು ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇತ್ತು. ಜೊತೆಗೆ ನನ್ನ ಹತ್ರ ಅಲ್ಲಿ ಮೊಬೈಲಲ್ಲಿ ಇದ್ದಿದ್ದು ಕಂಪ್ಲೀಟ್ ಡೇಟಾ ಕೂಡ ಎರೇಸ್ ಆಗಿದೆ. ಸೊ ಅಷ್ಟೇ ಅದನ್ನು ಹೇಳಬೇಕಾಗಿತ್ತು. ಮೇ ಬಿ ವ್ಲಾಗ್ ಬರೋಷ್ಟರಲ್ಲಿ ಸಾರ್ಟ್ ಔಟ್ ಆಗಿರ್ಬೋದು. ಎಸ್, ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ರಿಪ್ಲೈ ಮಾಡ್ತಾ ಇಲ್ಲ. ಜೊತೆಗೆ ಕಾಲ್ಗೂ ಕೂಡ ರಿಸೀವ್ ಮಾಡಿದ್ರೂ ಈ ಕಡೆಯಿಂದ ಅಂದರೆ ನೀವು ಮಾತಾಡೋದು ನನಗೇನು ಕೇಳಿಸ್ತಾ ಇಲ್ಲ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಸೊ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ಸರಿ ಹೋಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಸೊ ಅಷ್ಟೇ ಫ್ರೆಂಡ್ಸ್, ಫೋರ್ತ್ ಮ್ಯಾಚು ಚೆನ್ನಾಗಿ ಓಡಿಸ್ಕೊತವ್ರೆ. ವಿರಾಟ್ ಕೊಹ್ಲಿ ನೂರ ಹದಿಮೂರು ಹಾಂ ಹೊಡೆದಿದ್ದು.
ಬೌಲಿಂಗ್ ಚೆನ್ನಾಗಿಲ್ಲ ಎಲ್ಲ.
ಬ್ಯಾಟಿಂಗ್ ಇದೆ, ಬೌಲಿಂಗ್ ಇಲ್ಲ. ಆರೆಂಜ್ ಕ್ಯಾಪ್ ಕೊಟ್ಟಿದ್ದಾರೆ ವಿರಾಟ್ ಕೊಹ್ಲಿ ಅವರಿಗೆ,
ಒಬ್ಬನೇ ಆಡ್ತಾ ಇರೋದು ಎಲ್ಲ ಮ್ಯಾಚ್.
ಪಾಪ. ಅಲ್ಲಿ ನೋಡಿ
ಪ್ಲಸ್ ಪರವಾಗಿಲ್ಲ, ಈ ಮ್ಯಾಚ್ ಆಡ್ದ. ಮಿಕ್ಕವರು ಮ್ಯಾಕ್ಸ್ವೆಲ್ ಅಂತೂ ಒಂದು ಸ್ವಲ್ಪನೂ ಫಾರ್ಮ್ ಇಲ್ಲ.
ಯಾರ್ಯಾರು Out of form. So ನಮ್ಮ ಸುಬ್ಬು ಬೇರೆ ಎಲ್ಲ ತಿನ್ಸಿದ್ದೆಲ್ಲ ವಾಪಸ್ ಕಳಿಸ್ಬಿಟ್ಟ, ಅದೊಂದು ಬೇಜಾರಾಯಿತು. ಅಷ್ಟೇ ಫ್ರೆಂಡ್ಸ್, ನಾಳೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಇಷ್ಟೇ, ಈ ವ್ಲಾಗ್ನ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಬಂದು ನಮ್ಮದು ಕಂಪ್ಲೀಟ್ ಮನೆ ಕ್ಲೀನಿಂಗ್ ವ್ಲಾಗ್ ಇರುತ್ತೆ. ಲೈಕ್ ಏನು ಯುಗಾದಿ ಹಬ್ಬದ ಕ್ಲೀನಿಂಗ್ ಇರುತ್ತೆ ನಾಳೆ. ಸೊ ಅದನ್ನು ರೆಕಾರ್ಡ್ ಮಾಡ್ತೀನಿ. ಮತ್ತು ನಾಳೆ ಮಧ್ಯಾಹ್ನ ನಮ್ಮ ಮಾವ ಕೂಡ ಬರ್ತಾಯಿದ್ದಾರೆ. ಸೊ ಅದ್ರದ್ದು ಕೂಡ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಮಾವ ಅಲ್ಲಿಂದ ಏನು ತೊಗೊಬರ್ತಾರೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಏನು ತರಲ್ಲ ನಿಮ್ಮ ಅವನು.
ಏನು ತರಲ್ಲ ಯಾಕೆ? ನನಗೋಸ್ಕರ ಏನೋ ತೊಗೊಂಡಿದ್ದೀನಿ ಅಂತ ಹೇಳ್ತು.
ಮಜಾ ಮಾಡಿ.
ಏನು ಅಂದರೆ ಅದೇನೋ ಮಣಿ ಅಂತೆ, ಅದಕ್ಕೆ ಅದನ್ನ ಹಾಕೊಂಡ್ರೆ ಕೋಪ ಕಮ್ಮಿ ಆಗುತ್ತಂತೆ, ಅದಕ್ಕೆ ಅದನ್ನು ತಗೊಬರ್ತಾಯಿದ್ದೀನಿ ಅಂತ ಹೇಳಿದರು. ತಗೊಬರ್ಲಿ, ತೋರಿಸ್ತೀನಿ. ನಾಳೆ ನಮ್ಮ ಮನೇಲಿ ನಾನ್ ವೆಜ್ ಮಾಡಬೇಕಂತೆ, ಫುಲ್ಲು ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತಂತೆ, ನಾನ್ ವೆಜ್ ಮಾಡ್ಬಿಟ್ಟೆ.
ಏನಕ್ಕೆ?
ಸೊ ಇಷ್ಟೇ ಫ್ರೆಂಡ್ಸ್, ನಾಳೆ ಸಿಗ್ತೀನಿ, ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಗುಡ್ ನೈಟ್.